ಸರ್ ನಮಸ್ತೆ, ನಿಮ್ಮ ಹೆಸರು?
ಸಂಜೀವ್ ಅಂತ ಹೇಳಿ.
ಸರ್ ಏನಾಗಿದೆ?
ಹಾವು ಅಲ್ಲಿ ಗೇಟಲ್ಲಿ ಬಂದು ಸಿಕ್ಕಾಕೊಂಡಿದೆ ಅಲ್ಲಿ.
ಹಾಂ, ಸಿಕ್ಕಾಕೊಂಬಿಟ್ಟಿದ್ಯಾ?
ಹಾಂ.
ಅಯ್ಯೋ, ಇದು ಸೆಟರ್ಸ್ ಕೆಳಗೆ ಇದು ಗೇಟ್, ಅಯ್ಯೋ ಕೆಳಗೆ ಚಾನಲಲ್ಲಿ ಎಲ್ಲದು ಏನಾಗಿದೆ ಅಂದರೆ, ನೀವು ಕೂತ್ಕೊಳ್ಳಿ, ಆರಾಮಾಗಿ ಇಲ್ಲಿ ನಿಂತ್ಕೊಳ್ಳಿ.
ಹಾಂ, ಶೆಟ್ರ್ ಒಳಗಡೆ.
ಏನಾಗಿದೆ ಅಂದರೆ ಇಲ್ಲಿ ಕಪ್ಪೆಗಳು ಬಂದು ಸೇರ್ತವೆ ಇದು ಸಂದಿಗೆ, ಅಥವಾ ಭಯಕ್ಕೆ ಹೋಗಿರ್ಬೋದು, ಹೇಳೋಕ್ಕಾಗಲ್ಲ.
इधर तो जगह है ना, ऐसी जगह है।
ಹೌದು,
बच्चा की बड़ा
ಇದೆ 3 ಅಡಿ ಇದೆ. ಬಂದರೆ ಭಾಳ ಕಷ್ಟ ಇದೆ.
और
ಈ ಕಡೆ ಬರ್ಬೇಕು, ರೆಡಿ ಬರ್ಬೇಕು.
है महिला है।
ಇದೇ 3 ಅಡಿ ಇದೆ. ಬರುತ್ತೆ ಬರುತ್ತೆ ಒಂದು ನಿಮಿಷ. ಅದು ಹಂಗೆ ಇಟ್ಕೊಂಡು ಸ್ವಲ್ಪ ಪಾಸ್ ಮಾಡಿದ್ರೆ ಪಾಸ್ ಮಾಡಿ ಇದೆ ಇದ್ರಲ್ಲ ಅಷ್ಟೊಂದು ಮೇಲ್ಗಡೆ ಎಲ್ಲ ಒಡೆದು ತೆಗಿಬೇಕು ಅವೆಲ್ಲ, ಇದಾಗಲ್ಲ.
ಇದೆಯಲ್ಲ, ಇದೆಯಾ?
ಕಷ್ಟ ಆಗುತ್ತೆ. ಜಾಸ್ತಿ ಇದೆ.
ಹಂಗೆ ಇಡಲ್ಲ, ಹಂಗೆ ನಿಮಗೂ ಬರಲಿ ಅಂತ ನೋಡ್ತಾ ಇರೋದು.
ಹಂಗೆ ಹಾಂ, ಅಲ್ಲ ಅದು ಹೌದು,
ನೀವು ಕಾಣಿಸಂಗೆ ಮಾಡ್ತೀವಿ.
ಬಂತು ಅಣ್ಣ, ಹೊರಗೆ ಬಂತು.
ಬರ್ಲಿ ಬರ್ಲಿ, ಫುಲ್ ಬಂತಾ?
ಹೊರಗಡೆ ಬಂದ್ಬಿಡ್ತು. ಹ್ಞೂ ಬಂತು.
ಫುಲ್ ಬಂತಾ?
ಹ್ಞೂ ಅಲ್ಲೇ ಹೊಡ್ತಾ ಬಿದ್ದಿದೆ ಅನ್ಸತ್ತೆ ಅದಕ್ಕೆ.
ಇಲ್ಲ ಇಲ್ಲ, ಏನಾಗಲ್ಲ.
ಅಯ್ಯೋ
ಏಯ್
ಯಪ್ಪ,
ಬಾರ.
ಏಯ್ ಏಯ್, ಭಾಳ
ಸುಮ್ಮ ನಾಲ್ಕ ಸಾಮ್ ಕರ್ರಾಸ್ देखो बच्चा नवे कर्रास देखो. ಅಯ್ಯೋ ಅಯ್ಯೋ ಗುಸ್ಸಾಗಸೆ.
ಬಾಯ್ ಸ್ವಲ್ಪ ಬಾಯಿ ತೆಗೆದು ನೋಡಿ.
ಉಯ್
ಫೋಟೋ ಫೋಟೋ
ಇದು ಸಣ್ಣದಲ್ಲ.
ಮಾತಾಡಲ್ಲ, ನಾನು ಬಾಯಿ ತೆಗಿತೀನಿ. ಒಂದು ಮೂಮೆಂಟ್ ಇರುತ್ತೆ, ನೋಡ್ಕೊಂಡೆ ಮಾಡ್ಬೇಕಲ್ಲ.
ಏ ಹೋಗ್ಬಿಡ್ತು.
ಹೋಗಿಲ್ಲ ಅನ್ಕೋಬಾರ್ದು.
ಯಾಕಂದ್ರೆ ಗೊತ್ತಾಗಲ್ಲ, ಅರ್ಧ ಆಗಿರ್ತಾವ, ಅರ್ಜೆಂಟ್ ಮಾಡಂಗಿರಲ್ಲ, ಅದಕ್ಕೂ ತೊಂದರೆ ಆಗ್ಬಾರ್ದಲ್ಲ.
ಹ್ಞೂ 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 ಹ್ಞೂ.
ಮಾಮೂಲಿ
ಇದನ್ನ ತಗೊಂಡೋಗಿ ಕಾಡಿಗೆ ಬಿಟ್ಬಿಡ್ತೀರಾ?
ಫಾರೆಸ್ಟ್ ಬಿಸಿಲಲ್ಲ ಸರ್, ಈಗ ಕಪ್ಪೆಗಳು ತಿನ್ನಕ್ ಬರ್ತಾವ ಸಂದಿಗೆ, ಕಪ್ಪೆ ಬಂದಿರ್ತಾವ, ಕಪ್ಪೆ ತಿನ್ನಕ್ಕೆ ಬರೋದು.
ಹ್ಞೂ. ಹಾಂ, ಕಪ್ಪೆಗೆ. ಹ್ಞೂ ಹ್ಞೂ ಹ್ಞೂ.
ಪರಿಸ್ಥಿತಿ ಜನ ನೋಡಿದ ಭಯಕ್ಕೆ ಮುಚ್ಚಿಟ್ಕೊಂತವೆ. ಅವಾಗ ದಾಟ್ಬೇಕಾದ್ರೆ ಹೊರಗಡೆ ಬರ್ದು ಯಾರ ಕಾಲ್ಗಿಲ್ ತುಳಿದು ಕಚ್ಚುತ್ತೆ. ಚಾಲುಕ್ಯ ನಗರ. ಹಾಂ, ಎಷ್ಟನೇ ಕ್ಲಾಸ್ ಸರ್ ಇದು?
ಇದು ಬಾಲಾಜಿ ಲೇಔಟ್ 4ನೇ 3.
ಹಾಂ, ಓಕೆ, ಏನಾಗಿದೆ ಹೇಳಿ?
ಅಲ್ಲಿ ಒಂದು ಅರ್ಧ ಗಂಟೆ ಹಿಂದೆ ಮುಂಚೆ ಎದುರು ಮನೆಗೆ ಯಾವ್ದು ಮೆಟ್ಲ
ಹಾಂ, ಮೆಟ್ಲ ಹತ್ರ ಇದೆ. ಹಾಂ,
ಅಲ್ಲೊಂದು ಹಾವು ಬಂದು ಸೇರ್ಕೊಂಡಿತ್ತು.
ಒಂದು ನಿಮಿಷ ಹಾಗೆ ಹೇಳ್ರಿ, ಯಾರ ಮನೆ ಏನು ಅಂತ ಒಂದ್ಸರಿ ಕಂಟಿನ್ಯೂ.
ಹಾಂ, ನಮ್ಮದು Chalukya Nagar 4th cross dead end.
ಹಾಂ, ಹೇಳಿ ಸರ್. ಹಾಂ,
ಅದು ಹಾವು ಬಂದು ಗೇಟ್ ಇದು ಗ್ರಿಲ್ ಒಳಗಡೆ ಹೊಕ್ಕೊಂಡಿದೆ ಅದು.
ಗ್ರಿಲ್ ಚಾನಲ್ ಒಳಗೆ ಎಲ್ಲಿ? ಹಾಂ, ಚಾನಲ್ ಒಳಗೆ 1 ಇಂಚ್ ಆ್ಯಂಗ್ಲರ್ ಒಳಗಡೆ ಕೂತಿತ್ತು.
ಹಾಂ, ಎರಡು ಕೂತಿತ್ತದು.
ಹಾಂ, ಹೇಳಿ.
ಅದು ಬರೀ ಇದು ಕಾಣ್ತಿತ್ತು, ಟೇಲ್ ಕಾಣ್ತಾ ಇತ್ತು ಅಷ್ಟೇ.
ಸ್ಕೇಲ್ ಕಾಣ್ತಿತ್ತು ಮೈ. ಹಾಂ
ಅದು ಫುಲ್ ಹಾವು ಕಾಣ್ತಿರ್ಲಿಲ್ಲ.
ಹಾಂ ಹಾಂ ಹಾಂ.
ಇವರು ನಮ್ಮ ಮ್ಯಾಲ್ ಮನೆಯವ್ರು ನೋಡಿ,
ಮ್ಯಾಲೆ ಮನೆಯವರು ಹುಡುಗರು
ಯಾರು ನೋಡಿದ್ದು?
ಶಬಾಷ್ ಶಬಾಷ್
ಪಾಪ ಮಕ್ಕಳು ಮರಿ ತುಂಬ ಇದ್ದಾರೆ, ರಂಜಾನ್ ಟೈಮಲ್ಲಿ ಬೇರೆ ಪಾಪ ಉಪವಾಸ ಇರ್ತಾರೆ.
ಅವರು ನೋಡಿ ಹೇಗೋ ನೋಡಿ ಅದು ಕಂಡುಹಿಡ್ಬಿಟ್ರು.
ಹೇಳಿ. ಹಾಂ
ಹಿಂದೆ ಇರುತ್ತೆ 2-3
ಇಲ್ಲ ಅಂದ್ರೆ ಅದು ಗೊತ್ತಾಗ್ತಿರ್ಲಿಲ್ಲ.
ಹಾಂ, ಬನ್ನಿ ಕಡೆ.
ಆಗುತ್ತೆ ಅಲ್ಲ ಹಾವು.
ಇಲ್ಲಿ ಇಲ್ಲಿ ಬಾಳ ಇಟ್ಕೊಳ್ಳೋಣ.
ಹಾಂ ಹಾಂ, ಆಮೇಲೆ
ಅದಾದ್ಮೇಲೆ ನಾವು ಫೋನ್ ಮಾಡಿ, ನೀವು ಫೋನ್ ಮಾಡಿದ್ವಿ.
ಯಾರು ಬಂದರು? ನಮಸ್ತೆ. ಹಾಂ, ಹೆಚ್ಚಾಗಿ ಈಗಿನ
ಫೋನ್ ಮಾಡಿದ್ರೆ ನೀವೇ ಬಂದಿರ್ಬೋದು. ಈ ಏರಿಯಾಗೆ ಬರ್ತಾ ಇರೋದು ನೀವೇ.
ನೀವೇ. ಹಾ, ಇದು ಎರಡನೇ ಸರಿ ಅನ್ನ.
ಸುಮಾರು ವರ್ಷದಿಂದ ದೇವರ ಅನುಗ್ರಹದಿಂದ ಸೇವೆ ಮಾಡ್ತಾ ಇದ್ದೀನಿ. ಈಗಿನ ವಾತಾವರಣ ತುಂಬಾ ಬಿಸಿಲಿದೆ ಬೆಳಗ್ಗೊತ್ತು. ಈಗ ಕಪ್ಪೆಗಳು ಇಲಿಗಳು ತಿನ್ನಕ್ ಬರ್ತವೆ. ಒಂದು 3 ಅಡಿ ಉದ್ದದ ನಾಗರ ವಿಷಪೂರಿತ. ಪಾಪ ಮನೆ ಸೇಫ್ಟಿಗಂತ ಒಂದು ಗ್ರಿಲ್ ಮಾಡಿರ್ತಾರೆ ಸರ್, ಅದ್ರ ಕೆಳಗಡೆ ಚಾನಲ್ ಇರುತ್ತೆ. ಅಂದ್ರೆ 1 ಇಂಚಿನ ಆಂಗ್ಲರ್, ಅದ್ರ ಕೆಳಗಡೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಅಲ್ಲಿ ಕಪ್ಪೆ ಹೋಗಿ ಸೇರ್ಕೊಂತವೆ. ಕಪ್ಪೆಗಳು ತಿನ್ನೋಕ್ಕೋಸ್ಕರ ಬಂದಿರ್ಬೋದು, ಅಥವಾ ದೇಹದ ಗಾತ್ರ ತಕ್ಕಂಗೆ ಬಿಲ ಪೊಟ್ರೆಗಳು ವಸ್ತುಗಳ ಹಿಂದ್ಗಡೆ ಸೇರ್ಕೊಳ್ಳೋದು ಹಾವಿನ ಒಂದು ವಾತಾವರಣ ಹಂಗಿರುತ್ತೆ. ಹಾಗಾಗಿ ಪಾಪ ಬಡತನದಲ್ಲಿ ಹೆಚ್ಚಾಗಿ ಎಲ್ಲ ಹಾವುಗಳನ್ನು ಹಿಡಿಯುವಂಥ ಸಹಜ. ಆದ್ರೆ ಈ ಪರಿಸ್ಥಿತಿಯಲ್ಲಿ ಪಾಪ ರಂಜಾನ್ ಟೈಮ್ ಬೇರೆ, ಉಪವಾಸ ಆಗಿರ್ತಾರೆ ಜನಗಳು. ಹಾಗಾಗಿ ಅಲ್ಲಿ ಮನೇಲಿ ಫಂಕ್ಷನ್ ಸಹ ಇರ್ಬೋದು, ಸಣ್ಣ ಪುಟ್ಟ ಮಕ್ಕಳು ಸಹ ಇರ್ತಾರೆ. ಹಾವಿಗೂ ತೊಂದರೆ ಆಗ್ಬಾರ್ದು ಅಂತ ಯೋಚನೆ ಮಾಡಿದ್ದಾರೆ. ಅದೇ ಎಲ್ಲ ಒಂದು ಭಕ್ತಿ ಪ್ರೀತಿಯಿಂದ ನಮಗೂ ಬರೋಂಥ ಅವಕಾಶ ಆಗಿದೆ. ಎಲ್ಲರ ಆಶೀರ್ವಾದ ಬೇಕು. ಹಾಗಾಗಿ ಹಾವನ್ನು ಉಳಿಬೇಕಂತ ಯೋಚನೆ ಮಾಡಿದಕ್ಕೆ ಇವತ್ತು ಅದನ್ನು ಒಳ್ಳೆ ರೀತಿಯಲ್ಲಿ ಕೆಲಸ ಆಗಿದೆ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಕುಟುಂಬಕ್ಕೆ. Thank you. SNAKE KIRAN SHIMOGA, 3 ಅಡಿ ಉದ್ದದ ವಿಷಪೂರಿತ ನಾಗರ. Thank you.
Thank you.